ತುಂಬ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾ?
ಹ್ಮ್?
ಏನ್ ಇಷ್ಟ ಆಯ್ತು ಸಿನಿಮಾ?
ಸಿನಿಮಾದಲ್ಲಿ ಅದು ಚೆನ್ನಾಗಿ ಮಾಡಿದ್ರು ಅವರು. ಅದು ನಮ್ಮ ಫೇವ್ರೆಟ್ ಹೀರೋ.
ಓಕೆ.
ಅದರಲ್ಲಿ ನಮಗೆ ಜಾಸ್ತಿ ಇದು ಇಷ್ಟ ಆಯಿತು.
Thank you.
But ಬಂದ್ಬಿಟ್ಟು ಎಲ್ಲ ಜನಕ್ಕೆ ಗೊತ್ತಾಗಬೇಕು ಇದೆಲ್ಲ ಅಂತ ಮಾಡಿದ್ದಾರೆ.
ಸರ್, ರವಿಚಂದ್ರನ್ ಸರ್ ಆಕ್ಟ್ ಮಾಡಿದ್ದಾರೆ.
ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಅವ್ರಿಗೆ ಬುದ್ಧಿ ಹೇಳಿ ಕೊಡ್ತಾ ಇದ್ದಾರೆ ಅವರಿಗೆ.
ಸರ್, ಸಿನಿಮಾ ಮೆಸೇಜ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಏನಿಲ್ಲ ಮೇಡಮ್, ನನಗನ್ಸೋ ಪ್ರಕಾರ ಚೆನ್ನಾಗೈತೆ.
ಸರ್, ಹೆಂಗೈತ್ರಿ ಸಿನಿಮಾ?
ಸಿನಿಮಾ ಚೆನ್ನಾಗಿತ್ತು, ಬಟ್ ಎಸ್ಪೆಷಲಿ ಇದೊಂದು ಸೋಷಿಯಲ್ ಮೆಸೇಜು ಚೆನ್ನಾಗಿತ್ತು. ಬಟ್ ಎಲ್ಲ ಹೆಣ್ಮಕ್ಳು ಬಂದು ಈ ಮೂವಿ ಅಂತ ನೋಡಬೇಕು.
ಎಸ್ಪೆಷಲಿ ಯಾರು ನೋಡ್ಬೇಕು?
ಎಸ್ಪೆಷಲಿ ಎಲ್ಲ ಹೆಣ್ಮಕ್ಳು, ಈ ವೀಕೆಂಡ್ ಬಂದರೆ ಪಬ್ಸು ಪಾರ್ಟೀಸ್ಗೆ ಹೋಗ್ತಾರಲ್ಲ, ಅಂತ ಹೆಣ್ಮಕ್ಳು ಬಂದು ಪಕ್ಕಾ ನೋಡಲೇಬೇಕು. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದು.
Next level ultimate movie. ಚಿಕ್ಕವರಿಂದ ದೊಡ್ಡೋರ್ವರೆಗೂ ನೋಡೋ ಮೂವಿ ಇದೆ ಇದು. ಒಂದು ಒಳ್ಳೆ ಮೆಸೇಜ್ ಇದೆ. ನಂದೇನಂದರೆ ಎಲ್ಲರೂ ಕರ್ನಾಟಕ ಕನ್ನಡ ಇರಲಿ, ಹಿಂದಿದವ್ರು ಇರಲಿ, ಆಲ್ಮೋಸ್ಟ್ ಎಲ್ಲ ಬಂದು ನೋಡೋ ಥರ ಇದೆ. ನೋಡಲಿ, ಒಳ್ಳೇದಾಗಲಿ. ಯಾರ್ಯಾರು ನೋಡ್ತಾರೆ ಅವ್ರು ಸ್ವಲ್ಪ ಉದ್ಧಾರ ಆಗೋ ಥರ ಐತೆ ನನಗನ್ಸೋ ಪ್ರಕಾರ. ಒಳ್ಳೇದಾಗಲಿ, thank you.
Youth ಯೂತ್ಗೋಸ್ಕರನೇ ಮಾಡಿರೋ ಸಿನಿಮಾ ತರ?
ಹಾಂ, ಅವ್ರಿಗೂ ಅವ್ರಿಗಂತಾನೆ ಮಾಡಿರೋದು ಇದು. ಯಾರ್ಯಾರು ಕೆಟ್ಟೋಗ್ತಾ ಇದ್ದಾರೆ, ಈ ಬೆಂಗಳೂರು ಜನ್ರೇಷನ್ ಹೆಂಗೆ ನಡೀತಾ ಇದೆ, ಅವ್ರಿಗಂತಾನೆ ಇದು ಮಾಡಿರೋ ಮೂವಿ. ತುಂಬ ಚೆನ್ನಾಗಿದೆ.
ಸರ್, ಇದ್ರಲ್ಲಿ ರವಿ ಸರ್ನ ನೋಡಿದ್ರಿ, ಹೇಗೆ ಅನಿಸ್ತು ಆ ಒಂದು ಪಾತ್ರ?
ರವಿ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನೆಕ್ಸ್ಟ್ ಲೆವೆಲು. ನಮ್ಮ ಭಾಷೆ ಯಾವತ್ತಿದ್ರು ಭಾಷೆ.
Super, thank you.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಒಂದು ಮೆಸೇಜ್ ಇದೆ. ಯೂತ್ಸ್ ಎಲ್ಲ ತುಂಬ ಹಾಳಾಗ್ತಿದಾರೆ, ಅದನ್ನ ಹೆಂಗೆ ಹೊರಗೆ ತೆಗಿಬೇಕು, ಜನ ಯಾವ ಥರ ಇದು ಮಾಡ್ತಿದಾರೆ ಅನ್ನೋದು ತುಂಬ ಚೆನ್ನಾಗಿದೆ. ಒಂದು ಮೆಸೇಜ್ ಇದೆ ಮೇಡಮ್, ಆರಾಮಾಗಿ ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ.
ಸರ್, ಈಗ ಬೆಂಗಳೂರಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಬಂದು ಮಾಡ್ತಾರೆ, ಒಂದಷ್ಟು ಬೇರೆ ಆಕ್ಟಿವಿಟೀಸು ನಡೀತದೆ.
ಹೌದು ಹೌದು ಕರೆಕ್ಟ್. ಹೌದು ಮೇಡಮ್, ತುಂಬ ನಡೀತಾ ಇದೆ. ಅದನ್ನು ಅವಾಯ್ಡ್ ಮಾಡ್ಬೋದು. ಈ ಮೂವಿ ನೋಡಿದರೆ ಕೆಲವರಿಗೆ ಮೈಂಡ್ ಚೇಂಜ್ ಮಾಡ್ಕೋಬೋದು, ಈ ಥರ ಎಲ್ಲ ಮಾಡಬಾರ್ದು, ತಪ್ಪು ಅನ್ನೋದೊಂದು ಅರಿವು ಮೂಡುತ್ತೆ. ಹಾಂ, ಓಕೆ ಮೇಡಮ್.
ಮೇಡಮ್, ಹೇಗೆ ಅನಿಸ್ತು ಸರ್?
ಚೆನ್ನಾಗಿದೆ ಮೇಡಮ್.
ನಿಮ್ಗೆ ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು ಮೇಡಮ್.
ಈಗ ಸಿನಿಮಾ ಹೆಣ್ಮಕ್ಳೇ ನೋಡ್ಬೇಕಾ ಇಲ್ಲ ಯೂತ್ಸ್?
ಇಲ್ಲ, ಯೂತ್ಸ್ ಎಲ್ಲ ನೋಡಿದ್ರೆ ಚೆನ್ನಾಗಿದೆ ಮೇಡಮ್. ಅದು ಒಳ್ಳೆ ಮೆಸೇಜ್ ಇದೆ. ಯಾವ ತರ ಕೆಡ್ತಾರೆ, ಯಾವ ತರ ಅವ್ರನ್ನ ಹೊರಗಡೆ ತರ್ಬೋದು, ಎಲ್ಲ ಚೆನ್ನಾಗಿದೆ ಮೇಡಮ್.
ಹೊಸಬ್ರ ಜೊತೆ ರವಿ ಸರ್ ಕೂಡ ಆಕ್ಟ್ ಮಾಡಿದ್ದಾರೆ, ರವಿಚಂದ್ರನ್ ಸರ್.
ಹಾ, ರವಿಚಂದ್ರನ್ ಸರ್ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಇವಾಗ ಹೆಣ್ಮಕ್ಳು ಎಲ್ಲ ಪಬ್ಗಳಿಗೆ ಹೋಗ್ಬಿಟ್ಟು ಡ್ರಗ್ಸು ಅದು ಇದು ಹೆಂಗೆ ಹಾಳಾಗ್ತಾ ಇದಾರಲ್ಲ, ಅವ್ರು ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಇದು ಚಿಕ್ಕವರೇ ನೋಡಬೇಕು, ದೊಡ್ಡವರೇ ನೋಡ್ಬೇಕಂತ ಏನು ರೂಲ್ಸ್ ಇಲ್ಲ. ಇದು ಚಿಕ್ಕವರಿಂದ ಹಿಡಿದು ದೊಡ್ಡವರಿಂದ ಯಾರು ಬೇಕಾದರೂ ನೋಡ್ಬೋದು. ಎಲ್ಲ ಮೂವಿ ಅಲ್ಟಿಮೇಟ್ ಆಗಿದೆ. ರವಿ ಸರ್ ಅಂತೂ ಸಖತ್ ಆ್ಯಕ್ಟ್, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋ ಇದೇ ಇಲ್ಲ, ತುಂಬ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋಯಿನು ಹೊಸ್ದಾಗಿ ಆ್ಯಕ್ಟ್ ಮಾಡಿದ್ರೇನು ನಿಜವಾಗ್ಲೂ ಅಲ್ಟಿಮೇಟಾಗಿ ಮಾಡಿದ್ದಾರೆ. ನಂಗೆ ನನಗಂತೂ ತುಂಬ ಇಷ್ಟ ಆಯಿತು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ. ಕನ್ನಡ ಸಿನಿಮಾ ಇನ್ನೂ ಅದ್ಭುತವಾಗಿ ಹೋಗಲಿ ಅಂತ ನಾನು ಭಾವಿಸ್ತೇನೆ ಅಷ್ಟೆ.